ನಮಸ್ಕಾರ ಸ್ನೇಹಿತರೆ, ನಾಟಿ ಕೋಳಿ ಶೆಡ್ ಮಾಡೋ ನೆಕ್ಸ್ಟ್ ವೀಡಿಯೋಗೆ ನಿಮಗೆ ಸ್ವಾಗತ. ನೋಡಿ, ನಾನು ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ನಿಮಗೆ ವೀಡಿಯೋಗಳನ್ನೆಲ್ಲ ಹಾಕಿದ್ದೆ. ಏನಪ್ಪ ಅಂದರೆ ಜಾಗನ ಯಾವ ಥರ ಲೆವೆಲ್ ಮಾಡ್ಕೊಂಡಿದ್ದೀನಿ ಅಂತೆಲ್ಲ. ನೋಡಿ, ಈಗ ಲೆವೆಲೆಲ್ಲ ಆದಮೇಲೆ ಅದಕ್ಕೊಂದು ಪ್ಲ್ಯಾನಿಂಗ್ ಬೇಕಲ್ವಾ? ಸೊ ಪ್ಲ್ಯಾನಿಂಗ್ ರೆಡಿ ಮಾಡಿದ್ದೀನಿ. ಇದು ನಾನೇ ರೆಡಿ ಮಾಡಿರೋಂಥ ಪ್ಲ್ಯಾನಿಂಗು. ಯಾವ ಥರ ಪ್ಲ್ಯಾನಿಂಗ್ ರೆಡಿ ಮಾಡಿದ್ದೀನಪ್ಪ ಅಂದರೆ, ನನಗೆ ಶೆಡ್ ಬೇಕಾಗಿರೋದು ಮೂವತ್ತಡಿ ಉದ್ದ, ಹದಿನೈದು ಅಡಿ ಅಗಲ ಬೇಕು ಶೆಡ್ಡು ನನಗೆ. ಸೊ ಈ ಥರ ನಾನು ಪ್ಲ್ಯಾನಿಂಗಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ನಾನು ಕಂಪ್ಲೀಟಾಗಿ ಪಿಲ್ಲರ್ ಬೇಸ್ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀನಿ. ಪಿಲ್ಲರ್ ಅಂತಂದರೆ ಸಿಮೆಂಟ್ ಬ್ರಿಕ್ಸ್ ಯೂಸ್ ಮಾಡಿ ಮಾಡ್ತಾಯಿಲ್ಲ, ಪೈಪು ಜಿ ಟಿ ಪೈಪನ್ನು ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಫೋರ್ ಇಂಟು ಫೋರ್, ನಾಲ್ಕು ಇಂಚಿಗೆ ನಾಲ್ಕು ಇಂಚು ಪೈಪ್ಗಳನ್ನ ಯೂಸ್ ಮಾಡ್ತಾಯಿದ್ದೀನಿ ಇದರಲ್ಲಿ. ಈ ಥರ ಶೆಡ್ಡಿಗೆ ಪ್ಲ್ಯಾನಿಂಗ್ ಮಾಡಿದ್ದೀನಿ. ಈ ಪ್ಲ್ಯಾನ್ ಪ್ರಕಾರ ಏನಪ್ಪ ಅಂತಂದರೆ, ನೋಡಿ, ಇದು ಬಂದುಬಿಟ್ಟು ಟೋಟಲಾಗಿ ಮೂವತ್ತಡಿ ಉದ್ದ. ಮೂವತ್ತಡಿ ಉದ್ದದಲ್ಲಿ ಹತ್ತತ್ತಡಿಗೆ ಒಂದು ಪೈಪ್ ಬರುತ್ತೆ. ನೋಡಿ, ಇಲ್ಲಿ ನೋಡಿ, ಇದು ಇದು ಗ್ರೌಂಡ್ ಲೆವೆಲ್ಲು. ಈ ಗ್ರೌಂಡ್ ಲೆವೆಲಿಂದ ಗ್ರೌಂಡ್ ಲೆವೆಲಿಂದ ಮೇಲೆ ಎಂಟಡಿ ಉದ್ದ, ಹತ್ತಡಿ ಅಗಲ, ಆ ಥರ ಪೈಪನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ಹತ್ತಡಿ, ಅಂದರೆ ಈ ಕಾರ್ನರಿಗೆ ಒಂದು ಪೈಪ್ ಬರುತ್ತೆ, ಆಮೇಲೆ ಹತ್ತಡಿಗೆ ಒಂದು ಪೈಪು, ಮತ್ತು ಹತ್ತಡಿಗೆ ಒಂದು ಪೈಪು, ಮತ್ತು ಹತ್ತಡಿ. ಸೊ ಟೋಟಲಾಗಿ ಮೂವತ್ತಡಿಗೆ ನಾಲ್ಕು ಪೈಪ್ ಬರುತ್ತೆ. ಕಾರ್ನರ್ ಕಾರ್ನರ್ ಎರಡು, ಸೆಂಟ್ರಲ್ಲಿ ಎರಡು ಬರುತ್ತೆ. ಸೊ ಇದೇ ಥರ ಅದರ ಆಪೋಸಿಟಲ್ಲೂ ಸಮೇತ ನಾಲ್ಕು ಪೈ ನಾಲ್ಕು ಬರುತ್ತೆ. ಸೊ ಇದು ನಾಲ್ಕು ಪಿಲ್ಲರ್ಗಳು. ಈ ಪಿಲ್ಲರ್ಗಳು ಏನಿದೆ ಇದು ಇದು ನಾಲ್ಕು ಇಂಟು ನಾಲ್ಕು ಪೈಪು, ನಾಲ್ಕು ಇಂಚಿಗೆ ನಾಲ್ಕು ಪೈಪು. ಈ ಪೈಪ್ ಲೆಂತ್ ಎಷ್ಟು ಕಟ್ ಮಾಡ್ಕೋಬೇಕಾಗುತ್ತೆ ನಾವು ಅಂದರೆ ಹತ್ತಡಿ ಕಟ್ ಮಾಡ್ಕೋಬೇಕಾಗುತ್ತೆ. ಹತ್ತಡಿ ಏನಕ್ಕೆ ಅಂತಂದರೆ, ನೋಡಿ, ಈ ಗ್ರೌಂಡ್ ಮೇಲೆಯಿಂದ ಅಂದರೆ ಈ ಸರ್ಫೇಸ್ ಮೇಲೆಯಿಂದ ಎಂಟಡಿ ಉದ್ದ ಬರುತ್ತೆ, ಅದರ ಕೆಳಗಡೆ ಎರಡು ಅಡಿ ಬರುತ್ತೆ. ಕೆಳಗಡೆ ಅಂತಂದರೆ ಈ ಗ್ರೌಂಡ್ ಲೆವೆಲ್ ನಾವು ಉಳ್ತೀವಲ್ವ, ಆ ಪೈಪ್ ಬಂದುಬಿಟ್ಟು ಬೇಸಲ್ಲಿ ಎರಡಡಿ ಗುಂಡಿ ತೆಗೆದ್ಬಿಟ್ಟು ಕಾಂಕ್ರೀಟನ್ನು ಫಿಲ್ ಮಾಡಿ ಉಣ್ಬೇಕಾಗತ್ತೆ. ಯಾಕೆಂದರೆ ಸ್ಟ್ರಾಂಗಾಗಿ ನಿಂತ್ಕೋಬೇಕಾಗತ್ತೆ. ಮಿನಿಮಮ್ ಟೂ ಫೀಟ್ ಬೇಕೇ ಬೇಕು ಇಲ್ಲಿ ಕೆಳಗಡೆಗೆ, ವೆಯ್ಟ್ ತಡಿಬೇಕಾಗುತ್ತೆ. ಇಲ್ಲಿ ಇದೆಲ್ಲ ಸಿಮೆಂಟ್ ಶೀಟ್ಗಳು ಬರೋದ್ರಿಂದ ವೆಯ್ಟ್ ತಡಿಬೇಕು. ಸೊ ಹಾಗಾಗಿ ನಾವು ಇದನ್ನು ಟೋಟಲ್ ಹತ್ತಡಿ ಪೈಪ್ ಕಟ್ ಮಾಡ್ಕೋಬೇಕಾಗುತ್ತೆ. ಈ ಜಿ ಟಿ ಪೈಪ್ ಬಂದುಬಿಟ್ಟು ಇಪ್ಪತ್ತಡಿ ಬರುತ್ತೆ ಲೆಂತ್ ಇದು ಪೈಪು. ಸೊ ಆರಾಮ್ಸೆ ಸೆಂಟ್ರಿಗೆ ಒಂದು ಪೈಪ್ ಕಟ್ ಮಾಡ್ಕೊಬಿಟ್ರೆ ಹತ್ತತ್ತಡಿದು ಎರಡು ಪಿಲ್ಲರ್ಗಳು ರೆಡಿ ಆಗಿಬಿಡುತ್ತೆ ನಮಗೆ. ತುಂಬ ಈಸಿ ಇದೆ. ಮತ್ತು ಇದು ಕೆಳಗಡೆಯಲ್ಲಿ ಇದೇನು ಪೈಪಿಂಗ್ ಲೆಂತ್ ಎರಡಡಿ ಬರುತ್ತೆ, ಅದಕ್ಕೆ ಈ ಥರ ನಾನು ಕೊಡ್ತಾಯಿದ್ದೀನಿ. ಸೊ ಈ ಥರ ಆ್ಯಂಗಲ್ ಇಟ್ಬಿಟ್ಟು ವೆಲ್ಡ್ ಮಾಡಿಬಿಟ್ಟು ಇದ್ರ ಮೇಲೆ ಈ ಸಿಮೆಂಟ್ಗಳೆಲ್ಲ ಇದರಲ್ಲಿ ಫಿಲ್ ಮಾಡ್ತಾಯಿದ್ದೀನಿ. ಸೊ ಸಿಮೆಂಟು ಸಿಮೆಂಟು ಜಲ್ಲಿ ಮಿಕ್ಸ್ ಮಾಡಿ ಫಿಲ್ ಮಾಡಿಕೊಂಡು ಇದು ಸ್ಟ್ರೈಟಾಗಿ ನಿಲ್ಲಿಸ್ತಾ ಇದ್ದೀನಿ ಪೈಪ್ಗಳನ್ನ. ಸೊ ನೋಡಿ, ಈ ಥರ ಎಂಟು ಪೈಪು. ಮತ್ತು ಸೆಂಟ್ರಿಗೆ ಇದು ಬಂದುಬಿಟ್ಟು ಈ ಥರ ಬರಬೇಕು. ಈ ಥರ ಮನೆ ಯಾವ ಥರ ಕೋಣ್ ಬರುತ್ತೆ ಈ ಥರ ಕೋಣ್ ಥರ ಮಾಡ್ತಾಯಿದ್ದೀನಿ. ಸೊ ಮಾಡುವಾಗ ಸೆಂಟ್ರಿಗೆ ಆ ಕಡೆ ಈ ಕಡೆ, ಈ ಕಡೆ ನಾಲ್ಕು ಪೈಪು, ಆ ಕಡೆ ನಾಲ್ಕು ಪೈಪ್ ಆಯಿತು. ಸೆಂಟ್ರಲ್ಲಿ ಬಂದುಬಿಟ್ಟು ಮೂರು ಪೈಪ್ ಹಾಕ್ತಾಯಿದ್ದೀನಿ. ಇದು ಒನ್ ಪೈಪು, ಎರಡು ಪೈಪು, ಇದು ಮೂರು ಪೈಪು. ಈ ಮೂರು ಪೈಪು ಬಂದುಬಿಟ್ಟು ಇಲ್ಲಿಂದ ಇಲ್ಲಿಗೆ seven and half seven and half ಬರುತ್ತೆ. ಟೋಟಲ್ ಫಿಫ್ಟೀನ್ ಫೀಟ್ ಇರೋದ್ರಿಂದ ಸೆವೆನ್ ಆ್ಯಂಡ್ ಹಾಫ್ ಫೀಟ ಸೆಂಟ್ರಲ್ಲಿ ತಗೊಳ್ತಾ ಇದ್ದೀನಿ. ಇದು ಮೂರು ಪೈಪು ಲೆಂತ್ ಬಂದುಬಿಟ್ಟು ಹತ್ತಡಿ ಉದ್ದ, ಹತ್ತಡಿ ಹೈಟ್ ಬರುತ್ತೆ, ಇದು ಹೈಟ್ ಬರುತ್ತೆ. ಇದು ಬಂದುಬಿಟ್ಟು ಕೆಳಗಡೆ ಬಂದುಬಿಟ್ಟು ಎರಡು ಅಡಿ ಬರುತ್ತೆ, two feet same two feet ground ಲೆವೆಲಿಂದ ಕೆಳಗಡೆ ಇದು ಉಣ್ತಾ ಇದ್ದೀನಿ. ಸೊ ಟೋಟಲಾಗಿ ಈ ಥರ ಪ್ಲ್ಯಾನಿಂಗ್ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಇಲ್ಲಿ ಸಿಮೆಂಟ್ ಶೀಟ್ ಬರುತ್ತೆ, ಮೇಲೆ ಸಿಮೆಂಟ್ ಶೀಟ್ ಬರುತ್ತೆ. ಈ ಸಿಮೆಂಟ್ ಶೀಟ್ ಒಂದೊಂದು ಶೀಟು ಹತ್ತತ್ತು ಅಡಿ ಬರುತ್ತೆ. ಸೊ ನೋಡಿ, ಕೆಳಗಡೆ ಹದಿನೈದು ಅಡಿ ಬೇಸಲ್ಲಿ ಹದಿನೈದು ಅಡಿ ಅಗಲ ಬರುತ್ತೆ, ಬಟ್ ಇಲ್ಲಿ ಇಲ್ಲಿ ಇಪ್ಪತ್ತಡಿ ಬರುತ್ತೆ. ಇಪ್ಪತ್ತಡಿ ಯಾಕಪ್ಪ ಅಂದರೆ ಇದು ಕೋನ್ ಟೈಪ್ ಬರೋದ್ರಿಂದವ ನಮಗೆ ಒಂದಡಿ ಕಡಿಮೆ ಆಗುತ್ತೆ. ಆಲ್ಮೋಸ್ಟ್ ಅಲ್ಲಿ one one and half feet ಕಡಿಮೆ ಆಗುತ್ತೆ ಇದು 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 ಈ ಥರ ಬರೋದ್ರಿಂದವ. ಸೊ ಅದ್ರ ಜೊತೆಗೆ ಈ ಸೂರನಿ ಇದೇನು ಬರ ಬೀಳುತ್ತೆ, ಮಳೆ ನೀರಿನ ಹನಿ ಬೀಳುತ್ತಲ್ಲ, ಇದೆಲ್ಲ ಇಲ್ಲಿಂದ ಆಚೆಗೆ ಬೀಳಬೇಕಾಗುತ್ತೆ. ಸೊ ಇದು ನೋಡಿ, ಮನೆ ನೋಡಿ, ಹಂಚಿನ ಮನೆಗಳು ನೋಡಿ, ಸೂರನಿ ಯಾವತ್ತೂ ಒಂದು ಎರಡು ಅಡಿ ಇಲ್ಲ ಎರಡು two two and half feet ಉದ್ ಆಚೆಗೆ ಇಟ್ಟಿರ್ತಾರೆ. ಇದೇನಕ್ಕಪ್ಪ ಅಂತಂದರೆ ಈ ಸೂರನಿ ಈ ಪಿಲ್ಲರ್ ಮೇಲೆ ಬೀಳಬಾರ್ದು, ಆಚೆಗೆ ಹೋಗೋದಕ್ಕೆ. ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಈ ಸೈಡು ಅಷ್ಟೇ, ಈ ಸೈಡು ಇದೇನಿದೆ ತರ್ಟಿ ಫೀಟ್ ಇದೆಯಲ್ಲ, ಈ ತರ್ಟಿ ಫೀಟು ಮೇಲೆ ಬಂದರೆ ಇದು ತರ್ಟಿ ಫೈವ್ ಫೀಟ್ ಆಗುತ್ತೆ. ಈ ಕಡೆಗೆ ಎರಡೂವರೆ ಅಡಿ ಎಕ್ಸ್ಟ್ರಾ ಬರುತ್ತೆ, ಈ ಕಡೆಗೆ ಎರಡೂವರೆ ಅಡಿ ಎಕ್ಸ್ಟ್ರಾ ಬರುತ್ತೆ. ಸೊ ಹಾಗಾಗಿ ಒಂದು ಸಿಮೆಂಟ್ ಶೀಟ್ ಬಂದು ಮೂರು ಕಾಲು ಅಡಿ, ಮೂರುವರೆ ಅಡಿ ಬರುತ್ತೆ. ಬಟ್ ಆದರೆ ಒಂದು ದೋಣಿ ಅದರಲ್ಲೇ ನಾವು ಮತ್ತೆ ಒಂದ್ರ ಮೇಲೆ ಒಂದು ದೋಣಿ ಇಡೋದ್ರಿಂದವ ಒಂದು ತ್ರೀ ಪಾಯಿಂಟ್ ಟೂ ಫೀಟ್ ಬರ್ಬೋದು. ಸೊ ಅಂದರೆ ನಮಗೆ ಮ್ಯಾಕ್ಸಿಮಮ್ ಹತ್ತು ಶೀಟಿಗೆ ತರ್ಟಿ ಟೂ ಫೀಟ್ ಕವರ್ ಆಗುತ್ತೆ, ಮೂವತ್ತೆರಡು ಅಡಿ ಕವರ್ ಆಗುತ್ತೆ. ಹಾಗಾಗಿ ನನಗೆ ಮೂವತ್ತೆರಡು ಸಾಕಾಗಲ್ಲ, ಮೂವತ್ತೆರಡು ಅಡಿ ಆದರೆ ಈ ಕಡೆ ಒಂದಡಿ ಈ ಕಡೆ ಒಂದಡಿ ಬರುತ್ತೆ, ಅಷ್ಟೇ ಉಳಿಯೋದು. ಸೊ ಹಾಗಾಗಿ ಅಷ್ಟು ಸಾಕಾಗಲ್ಲ. ಸೊ ಲೆವೆನ್ ಶೀಟ್ ಬೇಕಾಗುತ್ತೆ ಒಂದು ಸೈಡಿಗೆ ಲೆವೆನ್ ಶೀಟು. ಲೆವೆನ್ ಶೀಟ್ ಆದರೆ ತರ್ಟಿ ಫೈವ್ ಫೀಟ್ ಬರುತ್ತೆ. ತರ್ಟಿ ಟು ಪ್ಲಸ್ ಒಂದು ತ್ರೀ ಫೀಟ್ ಅಂತ ಇಟ್ಕೊಂಡು ತರ್ಟಿ ಫೈವ್ ಫೀಟ್ ಬರುತ್ತೆ. ಸೊ ಕರೆಕ್ಟಾಗಿ ಪ್ಲ್ಯಾನಿಂಗ್ ಆಗುತ್ತೆ. ಈ ಕಡೆಗೆ ಲೆವೆನ್ ಶೀಟು, ಈ ಕಡೆಗೆ ಲೆವೆನ್ ಶೀಟು, ಟೋಟಲಾಗಿ ಟ್ವೆಂಟಿ ಟೂ ಶೀಟು ಇದಕ್ಕೆ ಬೇಕಾಗುತ್ತೆ, ಟ್ವೆಂಟಿ ಟು ಶೀಟು. ಸೊ ಅದಾದಮೇಲೆ ಇಲ್ಲಿ ಯಾವ ಥರ ಮಾಡ್ತೀನಪ್ಪ ಅಂದರೆ, ಇಲ್ಲಿ ನಾನು ಗೋಡೆ ಕಟ್ಟೋದಕ್ಕೆ ಪ್ಲ್ಯಾನಿಂಗ್ ಮಾಡಿಲ್ಲ, ನಾನು ಯು ಪಿ ವಿ ಸಿ ಶೀಟನ್ನ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ. U P V C sheet ಯಾವ ಥರಪ್ಪ ಅಂತಂದರೆ, ಅದು ಈಗ ಹೊಸ್ದಾಗಿ ಮಾರ್ಕೆಟಿಗೆ ಬಂದಿರೋದು, ಅದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ ಅದೇನು U P V C sheet cost ಎಷ್ಟೇ ಆಗುತ್ತೆ ಅಂತೇಳಿ. ಅದು ಪರ್ ಸ್ಕ್ವೇರ್ ಫೀಟ್ ಬಂದುಬಿಟ್ಟು ಫಿಫ್ಟಿ ಟೂ ರುಪೀಸ್ ಇಲ್ಲಿ ಆನ್ ಸ್ಪಾಟ್ ಡೆಲಿವರಿ ಆಗ್ತಾಯಿದೆ ನಮ್ಮ ಏರಿಯಾದಲ್ಲಿ. ಬ್ಯಾಂಗ್ಳೂರಲ್ಲಿ ಕಾಸ್ಟ್ ಕಡಿಮೆ ಇದೆ, ಬ್ಯಾಂಗ್ಳೂರಲ್ಲಿ forty two forty three rupees ಇದೆ. ಆದರೆ ಇಲ್ಲಿ ಬಂದುಬಿಟ್ಟು ಟೆನ್ ರುಪೀಸ್ ಜಾಸ್ತಿ ಆಗುತ್ತೆ ಈ ಮಲೆನಾಡು ಏರಿಯಾಗೆ ಅದು ಡೆಲಿವರಿ ಬರಬೇಕಾದ್ರೆ. ಸೊ ಹಾಗಾಗಿ ನಾನು ಈ ಯು ಪಿ ವಿ ಸಿ ಶೀಟನ್ನು ಅಡ್ಡ ಹಾಕ್ಬಿಟ್ಟು ಗೋಡೆ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ಇದು ಟೋಟಲಾಗಿ ಮೇಲೆ ಏನೇ ವೆಯ್ಟ್ ಇದೆ ಎಲ್ಲ ನಿಂತಿರೋದೇ ಈ ಪಿಲ್ಲರ್ಗಳ ಮೇಲೆ. ಈ ಪಿಲ್ಲರ್ಗಳು ಸ್ಟ್ರಾಂಗ್ ಆಗಿದೆ ಮತ್ತು ಇದು ತುಕ್ಕಿಡಿಯಲ್ಲ, ಜಿ ಟಿ ಪೈಪು ಬಂದು ತುಕ್ಕಿಡಿಯಲ್ಲ ಅದು. ಸೊ ಹಾಗಾಗಿ ನನಗೆ ಗೋಡೆ ನಾಲ್ಕು ಇಂಚ್ ಗೋಡೆ ಸಾಕು. ಆ U P V C cost sheet cost ಸುತ್ತ ಒಂದು ಶೀಟ್ ಬರೋದಕ್ಕೆ ಕಾಸ್ಟ್ ಬಂದುಬಿಟ್ಟು ಅರೌಂಡ್ ತರ್ಟಿ ತೌಸಂಡ್ ಆಗ್ತಾಯಿದೆ. ಸೊ ನಾನು ನೋಡೋಣ, ಅದನ್ನು ಪ್ಲ್ಯಾನಿಂಗ್ ಮಾಡ್ತೀನಿ ನೆಕ್ಸ್ಟು. ಫಸ್ಟ್ ಇಷ್ಟು ರೆಡಿ ಆಗಲಿ. ಅದನ್ನು ಗೋ ಇನ್ನೊಂದು ಥರ ಪ್ಲ್ಯಾನಿಂಗ್ ಇದೆ ನಂದು. ಯಾವ ಥರಪ್ಪ ಅಂತಂದರೆ, ಇಲ್ಲಿ ಬಂದು ಈ ಸರ್ಫೇಸ್ ಈ ಸರ್ಫೇಸ್ ಲೆವೆಲ್ ಇದೆಯಲ್ಲ, ಪಿಲ್ಲರಲ್ಲಿ ನಿಲ್ಲಿಸಿದ ಮೇಲೆ ಒಂದು ಅರ್ಧ ಅಡಿ ಡೀಪ್ ಮಾಡಿಬಿಟ್ಟು ಇಲ್ಲಿಂದ ಇಲ್ಲಿಗೆ ಟೋಟಲಾಗಿ ಇಲ್ಲಿಂದ ಈ ಥರ ಡೀಪ್ ಅರ್ಧ ಅಡಿ ಡೀಪ್ ಮಾಡಿಬಿಟ್ಟು ಅದಕ್ಕೆ ಸಿಮೆಂಟ್ ಬ್ರಿ ಸಿಮೆಂಟ್ ಇದಾಕ ಜಲ್ಲಿ ಮತ್ತು ಸಿಮೆಂಟ್ ಮರಳನ್ನು ಸಿಮೆಂಟ್ ಮಿಕ್ಸ್ ಮಾಡಿ ಅದನ್ನು ಕಾಂಕ್ರೀಟ್ ಥರ ಈ ಮೋರಿ ಚರಂಡಿಗಳನ್ನ ಕಟ್ತಾರೆ ಸ್ಟ್ರೈಟಾಗಿ. ಸೊ ಆ ಥರ ಒಂದು one feet or two feet height ಮಾಡಿಕೊಂಡು ಅದ್ರ ಮೇಲೆ ಇಲ್ಲಿಂದ ಆ ಕೆ ಗ್ರೌಂಡ್ ಲೆವೆಲಿಂದ ಹಾಫ್ ಫೀಟ್ ಕೆಳಗಡೆ, ಅದಾದಮೇಲೆ ಒನ್ ಆ್ಯಂಡ್ ಹಾಫ್ ಫೀಟ್ ಮೇಲೆ, ಸೊ ಟೋಟಲಾಗಿ ಒಂದು ಟೂ ಫೀಟ್ ಹೈಟ್ ಮಾಡಿಕೊಂಡು ಅದಾದಮೇಲೆ ಮಣ್ಣಿನ ಗೋಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಲ್ಕು ಇಂಚಿನ ಮಾತ್ರ, ಫೋರ್ ಇಂಚು ಈ ಏನು ಕಂಬ ಫೋರ್ ಇಂಚ್ ಇದೆ, ಆ ಫೋರ್ ಇಂಚ್ ಒಳಗಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದು ಯಾವ ಥರ ಪ್ಲ್ಯಾನಿಂಗ್ ಬರುತ್ತೆ, ನೆಕ್ಸ್ಟ್ ಪ್ಲ್ಯಾನಿಂಗಲ್ಲಿ ಗೊತ್ತಾಗುತ್ತೆ ಯಾವ ಥರ ಅಂತೇಳಿ. ಮತ್ತು ಇದು ಡೋರ್ ಬಂದುಬಿಟ್ಟು ಈ ಕಡೆಯಿಂದ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದು is to ಈ ಕಡೆ ಇದೆ, is to west north south ಇರೋದ್ರಿಂದ ಈ ಕಡೆಯೇ ಡೋರ್ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಡೋರಿಂಗ್ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ. ಇದು ಟೋಟಲ್ಲು ಪ್ಲ್ಯಾನ್ ರೆಡಿಯಾಗಿದೆ. ನೋಡೋಣ ಇದು ನೆಕ್ಸ್ಟ್ ಯಾವ ಥರ ವರ್ಕೌಟ್ ಆಗುತ್ತೆ, ಇದು ಯಾವ ಥರ ಬರುತ್ತೆ ಅಂತ ಒಂದು ನನಗೆ ತಿಳಿದಿರೋ ಮಟ್ಟಿಗೆ ಒಂದು ಸ್ಕೆಚ್ ಹಾಕ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿವರೆಗೂ ನಮ್ಮ ನೆಕ್ಸ್ಟ್ ವೀಡಿಯೋ ನೋಡ್ತಾಯಿರಿ. ನಾನು ನೆಕ್ಸ್ಟ್ ವೀಡಿಯೋ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.